ಅಂಗನವಾಡಿ ಮೇಲ್ಛಾವಣಿ ಬಿದ್ದ ಪ್ರಕರಣ ಆಸ್ಪತ್ರೆಗೆ ಬಂಗಾರಪೇಟೆ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಭೇಟಿ ಪರಿಶೀಲನೆ. ಬಂಗಾರಪೇಟೆ ತಾಲೂಕಿನ ದಾಸರ ಹೊಸಹಳ್ಳಿ ಗ್ರಾಮದಲ್ಲಿ ಅಂಗನವಾಡಿ ಮೇಲ್ಛಾವಣಿ ಬಿದ್ದು ನಾಲ್ಕು ಮಕ್ಕಳಿಗೆ ಗಾಯಗಳಾಗಿದ್ದು, ಬಂಗಾರಪೇಟೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ವಿಷಯ ತಿಳಿದ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಆಸ್ಪತ್ರೆಗೆ ಭೇಟಿ ನೀಡಿ ಮಕ್ಕಳ ಆರೋಗ್ಯ ವಿಚಾರಿಸಿದ್ದಾರೆ. ಇದೇ ವೇಳೆ ಅಂಗನವಾಡಿ ಸಹಾಯಕಿಯನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಹಂಗಾಗಿದೆ, ಏನಮ್ಮ ಮಾಡ್ಲಿ? ಇವರೆಲ್ಲ ಕೇಳ್ಕೊಂಬನ್ನಿ ಸರ್. ನಲ್ವತ್ತು ವರ್ಷ ದುಡ್ದಿದ್ದೀನಿ ಸರ್ ನಾನು.
ಏನಮ್ಮ ಏನಮ್ಮ ಮಾಡ್ಲಿ ಅಲ್ಲಮ್ಮ, ಜೀವ ಜೀವ ಹೋಗಿದ್ರೆ ಯಾರು ಹೊಣೆ ಅದಕ್ಕೆ?
ಹಾಂ, ಏನು ಮಾಡಲಿ? ಸಾರಿ ಸರ್, ನನ್ನ ಸಾರಿ. ನಾನೇ ಸರ್ ಅದು ಹೇಳಿದ್ದೆ ಸರ್ ನಾನು. ಯಾ ಮಾಡ್ಬಿಟ್ಟೆ ಸರ್, ಅಣ್ಣ ಒಂದು ಮಾತು ಹೇಳಿದ್ರೆ ಅವ್ರು ರೋಡ್ ರಿಪೇರಿ ಮಾಡೋ ಹಾಕೊಡ್ತಾ ಇದ್ರು.
ಯಾಕೆ ಹೇಳಿಲ್ಲ?
ಎರಡು ಮೂರು ಸಾರಿ ಹೋಗಿ ಮರ್ತು ಬಿಟ್ಟಿದ್ದೀನಿ. ಅದೇ ಟೈಮ್ ಸರಿ, ಜನ ಹಂಗೆ ಹೆಂಗಾಗುತ್ತೆ ಅಂತ ನೋಡಿ ಸರ್.
ಯಾಕೆ ಹೇಳಿಲ್ಲ?
ನನ್ನ ಟೈಮ್ ಸರಿ ಇಲ್ವನ? ಎಷ್ಟು ಕೇರ್ಫುಲ್ಲ ಸರ್, ನಲವತ್ತು ವರ್ಷದಿಂದ ಮಕ್ಕಳು ಕಾಪಾಡ್ಕೊಂಡು ಬಂದಿದ್ದೀನಿ.
ಈ ದಿನ ಕೇಂದ್ರದಲ್ಲಿ, ಅಂಗನವಾಡಿ ಕೇಂದ್ರದಲ್ಲಿ ಒಂದು ಆರೋಗ್ಯ ಅಂಗನವಾಡಿ ಕಟ್ಟಡದ ಒಂದು ಕಡೆ ಬಿರುಕು ಬಿಟ್ಟಿತ್ತು. ಅದು ಕೂಡ ಹೊಸ ಕಟ್ಟಡ, ಆದರೆ ಒಳಗಡೆ ಮಾತ್ರ ಹಳೆ ಕಟ್ಟಡ ಇತ್ತು, ಅದು ಬಿರುಕು ಬಿಟ್ಟಿತ್ತು. ಅಚಾನಕ್ಕಾಗಿ ಇವತ್ತು ಅಲ್ಲಿ ಗೋಡೆಗಳು ಬಿದ್ದು ಬಿದ್ದಾಗ ಲಾಸ್ಯ, ನಿಖಿತಾ, ಜಾನ್ವಿ, ಪರಿಣಿತ ನಾಲ್ಕು ಮಕ್ಕಳಿಗೆ, ಅದರಲ್ಲಿ ಎರಡು ಎರಡು ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಆ ಮಕ್ಕಳಿಗೆ ಇವತ್ತು ನಾವು ಚಿಕಿತ್ಸೆ ಕೊಡ್ತೀವಿ. ಇನ್ನು ಇಬ್ಬರು ಮಕ್ಕಳಿಗೆ ತೊಡೆಯಲ್ಲಿ ಒಂದು ಸಣ್ಣದಾಗಿ ಏರ್ಪೇರ್ ಬರುವಂಥ ವಿಚಾರ ಆಗಿದೆ. ತಕ್ಷಣ ಅಲ್ಲಿನ ಮುಖಂಡರಾಗಿರ್ತಕ್ಕಂಥ ಕೆ ಯು ಡಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ರೆಡ್ಡಿಯವರು ನನಗೂ ಮಾಹಿತಿ ಮುಟ್ಟಿಸಿ ಆ ಮಕ್ಕಳ ಸ್ವಂತ ವಾಹನದಲ್ಲಿ ಕರ್ಕೊಂಬಂದು ಇವತ್ತು ನಮ್ಮ ಸರ್ಕಾರ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸ್ತಾರೆ. ಇವತ್ತು ವೈದ್ಯಾಧಿಕಾರಿ ಇರ್ತಕ್ಕಂಥ ಭಾರತಿಯವರು, ನಮ್ಮ ತಜ್ಞ ವೈದ್ಯರಾಗಿರ್ತಕ್ಕಂಥ ಸುಧಾಕರ್ ಅವರು ತಕ್ಷಣವೇ ಅದಕ್ಕೆ ಸ್ಪಂದಿಸಿ ಇವತ್ತು ನಾವು ಎಕ್ಸ್ರೇ, ಸ್ಕ್ಯಾನಿಂಗ್ ಎಲ್ಲವನ್ನು ಕೂಡ ಮಾಡಿದ್ದೇವೆ. ಎಲ್ಲವನ್ನು ಮಾಡಿ ಇವತ್ತು ಆ ಮಕ್ಕಳು ಇವತ್ತು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಯಾವುದೇ ಪ್ರಾಣಾಪಾಯ ಇಲ್ಲ. ಏನು ಮಕ್ಕಳಿಗೆ ಇವತ್ತು ಅಂಗವೈಕಲ್ಯ ಇದು ಆ ಸಣ್ಣಾಗಿ ಗಾಯಗಳಾಗಿದೆ, ಆ ಗಾಯಗಳನ್ನು ನಮ್ಮ ಆಸ್ಪತ್ರೆಯಲ್ಲೇ ಇಟ್ಟು ನಾವು ಚಿಕಿತ್ಸೆ ಮಾಡಿ ಸಂಪೂರ್ಣವಾಗಿ ಗುಣಮುಖರಾಗುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ನಮ್ಮ C D P O Muniraj ಅವರು ಕೂಡ ಸೂಚನೆ ಕೊಟ್ಟಿದ್ದೇನೆ. ತಾಲೂಕಿನಲ್ಲಿ ಯಾವ ಯಾವ ಕಟ್ಟಡಗಳು ಬಿರುಕುಬಿಟ್ಟಿದೆ, ಶಿಥಿಲವಾಗಿದೆ ಅನ್ನೋ ಮಾಹಿತಿಯನ್ನು ಇವತ್ತು ಕೊಡಬೇಕು ಅಂತ ಹೇಳಿದ್ದೀನಿ. ಒಂದು ವೇಳೆ ಆ ಮಾಹಿತಿ ಕೊಟ್ಟರೆ ಆ ಕಟ್ಟಡಗಳನ್ನು ಕಟ್ಟಲಿಕ್ಕೆ ನಾನು ನನ್ನ ಕೆ ಎಲ್ ಇ ಡಿ ಮತ್ತು ವಿಶೇಷ ಅನುದಾನದಲ್ಲಿ ಕಟ್ಟಲಿಕ್ಕೆ ತಯಾರಾಗಿದ್ದೇನೆ.
ಆದರೆ ಮಾಹಿತಿ ನಮಗೆ ಬಂದಿಲ್ಲ. ಇವತ್ತು ನಾನು ಸಿ ಡಿ ಪಿ ಹೋಗಿ ಮಾಹಿತಿ ಒಂದು ಆದೇಶ ಕೊಟ್ಟಿದ್ದೇನೆ. ನೀವು ಎಲ್ಲ ಸೆಂಟರ್ಗಳು ವಿಸಿಟ್ ಮಾಡಿ ಯಾವ ಸೆಂಟ್ರಲ್ಲಿ ಸ್ವಲ್ಪ ರಿಪೇರಿ ಇದ್ದರೂ ಕೂಡ ಅದನ್ನು ಗಮನಕ್ಕೆ ತರಬೇಕು ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇವತ್ತೇನು ಲೋಪದೋಷ ಆಗಿದೆ ಆ ಅಂಗನವಾಡಿ ಕಾರ್ಯಕರ್ತರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಸಂಬಂಧ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಇನ್ನು ಮುಂದೆ ದುರದೃಷ್ಟವಶಾತ್ ಒಳ್ಳೆ ಮಕ್ಕಳಿಗೆ ಪ್ರಾಣಾಪಾಯ ಆಗಿಲ್ಲ. ನನಗೆ ಕೂಡ ಆ ಮಕ್ಕಳೊಳಗೆ ಭಾಳ ಆತಂಕ ಆಗಿತ್ತು, ಪ್ರಾಣಾಪಾಯ ಆಗಿಲ್ಲ. ಬಹುಶಃ ಇಂಥ ಘಟನೆಗಳು ಮುಂದೆ ನಡೆಯದಂತೆ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನು ಕೊಟ್ಟಿದ್ದೇನೆ. ನಾನು ಕೂಡ ಕಡ್ಡಾಯವಾಗಿ ಈ ಬಗ್ಗೆ ಪರಿಶೀಲನೆ ಮಾಡ್ತೀನಿ.
ಇವಾಗ ಇಲ್ಲೇನೋ ಜೋರು ಮಾಡ್ತಾ ಇಲ್ಲ ಇಲ್ಲ ಬೈ, ನಾನೇ ಬೈಬಿಡೋಣ ಅನ್ನೋ ಮಾತಾಡ್ತೀನಿ. ಹ್ಞೂ, ಸರಿ ಸರಿ.
ತ್ರೀ ಸಿಕ್ಸ್ ಹದಿಮೂರು ಹದಿನೈದರ ಹದಿಮೂರು ಬರ್ತಾರೆ ಸರ್, ಎರಡು ಆಬ್ಸೆಂಟ್ ಅಂತ. ಇವತ್ತು ನಾಲ್ಕು ಮಕ್ಕಳು ಬಂದಿದ್ರು ಬೆಳಗ್ಗೆ.
ಇವತ್ತು ಬೆಳಗ್ಗೆ ನಾಲ್ಕೇ ಮಕ್ಕಳು ಹಾಜರಾಗಿದ್ದಿತ್ತು. ಹಾಗಾಗಿ ಆ ಕಟ್ಟಡ ಗೋಡೆ ಕುಸಿದಾಗ ಬಹುಶಃ ನಾಲ್ಕು ಮಕ್ಕಳಿದ್ರಿಂದ ದೊಡ್ಡ ಅನಾಹುತ ತಪ್ಪಿತು ಅಂತ ನಾನಾದರೂ.
ಸಾಕಾಗಿತ್ತು.
ಅಲ್ಲ
ನೋಡ್ಕೊಂಡು ಏನಕ್ಕೆ ಒಳಗೆ ಹುಡುಗರು ಸೇರ್ಸ್ಕೊಂಡು
ಅಲ್ಲ, ಇಷ್ಟು ಮಾತ್ರ
ಹೇಳಕ್ಕಾಗಲ್ಲ.
ಅಲ್ಲ, ಇಷ್ಟು
ಈ ಕಾಲ ನೋಡಿ, ಭೀಮ್ ಬಿಟ್ಟಿದೆ, ಭೀಮ್ ಬಿಟ್ಟಿದೆ, ಯಾವ ಕಡೆ ಕ್ರಾಕ್ ಆದ್ರೆ ಏನ್ ಮಾಡ್ತೀರಾ?
ಇದೊಂದು ಅವಾಗ ಊಟ ಇದು ಹೋಗಿರೋದ್ರಾಗ ಮಾಡ್ಕೊಂಡಿದ್ದಾರೆ ನೆಕ್ಸ್ಟ್ ಮಾತ್ರ.
ಇದೆಲ್ಲ
ಇದು ಪೊಸಿಷನ್ ఇది ఈ ఉడక స్టాంప్ అయింది, ఎంత తగిలింటుంది ఏరు వచ్చింది.
ಇದೆಲ್ಲ ನೋಡು.
ಹೊಸಳ್ಳಿ ಅಂಗನವಾಡಿ ಕೇಂದ್ರದ ಕೇಂದ್ರದಲ್ಲಿ ಸೀಲಿಂಗು ಪ್ಲಾಸ್ಟಿಂಗು ಉದುರಿ ಮಕ್ಕಳ ಮೇಲೆ ಬಿದ್ದು ನಾಲ್ಕು ಮಕ್ಕಳಿಗೆ ಗಾಯ ಆಗಿತ್ತು. ಅದರಲ್ಲಿ ಇಬ್ಬರು ಮಕ್ಕಳಿಗೆ ಮೈನರು ಸಣ್ಣ ಪುಟ್ಟ ಗಾಯ ಆಗಿದೆ, ಅದು ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಇಬ್ಬರು ಮಕ್ಕಳಿಗೆ ಕಾಲು ಏರ್ ಕ್ರಾಕ್ ಆಗಿದೆ, ಅದನ್ನು ಈಗಾಗಲೇ ಸರ್ಜರಿ ಮಾಡೋದಕ್ಕೆ ಓಟಿ ಕರ್ಕೊಂಡು ಹೋಗಿದ್ದಾರೆ, ಟ್ರೀಟ್ಮೆಂಟ್ ನಡೀತಾ ಇದೆ. ಮಾನ್ಯ ಶಾಸಕರು ಸಹ ಈಗಾಗಲೇ ಬಂದು ಅಲ್ಲಿ ಪರಿಶೀಲನೆ ಮಾಡಿ ನಾ ಒಟ್ಟು ನಾಲ್ಕು ಮಕ್ಕಳು ಬೆಳಗ್ಗೆ ಬಂದಿರೋದು, ಒಟ್ಟು ಹದಿನೈದು ಮಕ್ಕಳು ಇರಬೇಕಾಗಿತ್ತು. ಆದರೆ ನಾಲ್ಕು ಮಕ್ಕಳು ಬಂದಾಗ ಮೊದಲ ಅವರಲ್ಲಿ ಈ ಥರ ಆಗಿದ್ದರಿಂದ ಇಮಿಡಿಯೇಟಾಗಿ ಅಲ್ಲಿನ ಸದಸ್ಯರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಮೆಂಬರ್ಸ್ ಕರ್ಕೊಂಡ್ಬಂದು ಇದು ಅಂಗನವಾಡಿ ಕಾರ್ಯಕರ್ತೆ ಈ ಒಂದು ಈ ಸಣ್ಣ ಪುಟ್ಟ ಕ್ರಾಕ್ ಬಿಟ್ಟಾಗ ನಮ್ಮ ಗಮನಕ್ಕೆ ತರಬೇಕಾಗಿತ್ತು. ಅವ್ರು ನಮಗೆ ನಮ್ಮ ಗಮನಕ್ಕೆ ತಂದಿಲ್ಲ. ಯಾಕಂದರೆ ಪ್ರತಿ ತಿಂಗಳು ನಾವು ಮೀಟಿಂಗ್ ಎರಡು ಸಲ ಮಾಡ್ತೀವಿ, ಪ್ರತಿ ಮೀಟಿಂಗಲ್ಲೂ ಕೇಳ್ತೀವಿ. ಹಾಗಾಗಿ ಈಗಾಗಲೇ ನಮ್ಮ ಶಾಸಕರು ಸಹ ಸೂಚನೆ ಕೊಟ್ಟಿದ್ದಾರೆ ಅವ್ರನ್ನ ಸಸ್ಪೆಂಡ್ ಮಾಡಿ ಅಂತ. ನಾನು ಈಗಲೇ ಇಮಿಡಿಯೇಟಾಗಿ ಮೇಲಧಿಕಾರಿಗಳಿಗೆ ವರದಿಯನ್ನು ಕಳಿಸ್ತಾ ಇದ್ದೀನಿ ಕ್ರಮ ವಹಿಸೋದಕ್ಕೆ. ಆ ಮಕ್ಕಳ ಏನು ವೈದ್ಯಕೀಯ ಚಿಕಿತ್ಸೆ ನಡೀತಾ ಇದೆ ಅದು ನಿರಂತರವಾಗಿ ಅದನ್ನು ನಿಗಾ ವಹಿಸಿ ನಾವು
ಸರ್.
ಸರ್, ಎಷ್ಟು ಅಂಗನವಾಡಿ ವಿಸಿಟ್ ಮಾಡಿದ್ರಾ ಸರ್ ನೀವು?
ಮತ್ತೆ ಹಂಗೆ
ನಾವು ಈಗಾಗಲೇ ಎಲ್ಲ ತಾಲೂಕಿನ ಎಲ್ಲ ಇನ್ನೂರ ಎಂಬತ್ತೈದು ಅಂಗನವಾಡಿ ಏನಿದೆ, ನಾನು ಎಲ್ಲ ಅಂಗನವಾಡಿಗಳು ಸಹ ಭೇಟಿ ಮಾಡಿದ್ದೀನಿ. ನಮ್ಮಲ್ಲಿ ಮೇಲ್ವಿಚಾರಕರು ಯಾರೂ ಇಲ್ಲ, ಸೂಪರ್ವೈಸರ್.
ಸರ್, ಅಂಗನವಾಡಿ ಕೊಠಡಿಗಳು ಪಿ ಡಬ್ಲ್ಯೂ ಇಲಾಖೆಯಿಂದ ಅನುಮತಿ ತಗೊಂಡು ಆಟೋ ಕಟ್ಟಡಗಳು ಸ್ಟ್ರಾಂಗ್ ಇದೆ ಅಂತ ವೆರಿಫೈ ಮಾಡಿದ್ದೀರಾ ನೀವು?
ಹೌದೌದು, ಯಾಕಂತಂದ್ರೆ ಈಗ ಮಾಡಿದೀವಿ ಮಾಡಿದೀವಿ ಎಲ್ಲ ಕಟ್ಟಡಗಳು ಮಾಡಿದೀವಿ.
ಮಾಡಿದ್ದೀರಾ?
ಸ್ವಂತ ಕಟ್ಟಡಗಳು ನಮ್ಗೆ ಇಲ್ಲದೆ ಇರೋದ್ರಿಂದ ಅದು ಆರೋಗ್ಯ ಇಲಾಖೆ ಕಟ್ಟಡದಲ್ಲಿ ನಡೀತಾ ಇತ್ತು. ಕೆಲವು ಎಲ್ಲಿ ಕಟ್ಟಡ ಇಲ್ಲ ಅಂತ ಕಡೆ ಈಗಾಗಲೇ ಕೆಲವು ಸುಮಾರು ಹದಿನೈದು ಕಟ್ಟಡಗಳು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಮತ್ತೆ ಹತ್ತು ಕಟ್ಟಡಗಳು ದುರಸ್ತಿ ಮಾಡ್ತಾ ಇದ್ದೀವಿ. ಮತ್ತೆ ಎಲ್ಲಿ ತುಂಬಾ ಶಿಥಿಲ ಆಗಿದೆ, ನಮ್ಮ ಕಟ್ಟಡನೂ ಹಣ ಸಿಗ್ಲಿಲ್ಲ ಅಂದಾಗ ಅಂಥದ್ನ ಮಾನ್ಯ ಶಾಸಕರ ಗಮನಕ್ಕೆ ತಂದಿದ್ದೀವಿ. ಈಗ ಪಟ್ಟಿನೂ ಕೇಳಿದ್ದಾರೆ. ನಾನು ಇವತ್ತು ಸಂಜೆ ಅಷ್ಟೊತ್ತಿಗೆ ಸಾಹೇಬರ ಗಮನಕ್ಕೆ ಪಟ್ಟಿಯನ್ನು ತಂದು ಅದನ್ನ ದುರಸ್ತಿ ಮಾಡೋದಕ್ಕೆ ಅನುದಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಅದನ್ನ ಕೊಡ್ತೀವಿ, ಇಮಿಡಿಯೇಟ್ ಆಗಿ ತರ ತಲುಪಿಸ್ತೀನಿ ಸಾಹೇಬರ ಗಮನಕ್ಕೆ.
ಹಂಗನ್
ಮತ್ತೆ ಈಗಾಗಲೇ ಏನು ಅಂಗನವಾಡಿ ಕಟ್ಟಡಗಳು ನಡೀತಾ ಇದೆ, ಆ ಅಂತ ಕಡೆ ಭೇಟಿ ಮಾಡಿ ತಾಲೂಕಿನ
ಈಗಾಗಲೇ ಅವರು ಪಂಚಾಯತಿಗೆ ಲೆಟ್ರ್ ಕೊಟ್ಟಿದ್ರಂತೆ ಸರ್. ಮಂಜುಳಾ ಅವರು ಏನೋ ಈ ಥರ ಏನೋ ದುರಸ್ತಿ ಆಗಿದೆ, ಅದನ್ನ ಸರಿಪಡಿಸ್ಬೇಕು ಅಂತ ಲೆಟ್ರ್ ಕೂಡ ಕೊಟ್ಟಿದ್ದಾರೆ. ತಮ್ಮ ಗಮನಕ್ಕೂ ಲಿಖಿತವಾಗಿ ಕೊಡಲಿಲ್ಲ, ದೂರವಾಣಿ ಮೂಲಕ ಹೇಳಿದ್ದೀನಿ ಅಂತ ಹೇಳಿದ್ದಾರೆ ಸರ್.
ಇಲ್ಲ ಇಲ್ಲ ಇಲ್ಲ, ಅದು ಪಂಚಾಯತಿ ಕೊಟ್ಟಿದ್ದಾರೆ ಅಂತಂದ್ರೆ ಪಂಚಾಯತಿ ಮೆಂಬರ್ ಅದೇ ಊರಲ್ಲಿ ಇದ್ದಾರೆ, ಪಿ ಡಿ ಒನು ಇದ್ರು, ಅವ್ರಿಗೂ ಸಹ ಕೇಳಿದೆ, ಕೊಟ್ಟಿದ್ದಾರೆ ಇಲ್ಲ ಅಂತ ಇಲ್ಲ ಅಂತ ಹೇಳಿದ್ರು. ಮತ್ತೆ ನಮ್ಮ ಗಮನಕ್ಕೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದಾಗ ನಾವು ಕಂಪ್ಯೂಟರ್ ಆಪರೇಟರ್ ಹೇಳಿದೆ, ಅವ್ರಿಗೆ ಹೇಳಿದ್ವಿ ಅಂತ ಈಗ ತಪ್ಪಿಸ್ಕೊಳ್ಳೋ ನೆಪ ಹೇಳ್ತಾ ಇದ್ದಾರೆ. ಏನೇ ಆದ್ರೂ ಅದು ಅವರ ಕರ್ತವ್ಯ ಲೋಪ. ಜಿಲ್ಲಾಧಿಕಾರಿಗಳ ಅನುಮತಿ ಪಡ್ಕೊಂಡು ಅದು ಮುಂದಿನ ಕ್ರಮವನ್ನ ಮಾನ್ಯ ಉಪನಿರ್ದೇಶಕರು ಅಲ್ಲಿಂದ ಆದೇಶ ಹೊರಡಿಸ್ತಾರೆ.